ನಮಶ್ಚಂಡಿಕಾಯೈ. ಇವತ್ತು ನಾವು devi Mahaatme ಯ 6ನೇ ಅಧ್ಯಾಯ ಧೂಮ್ರಲೋಚನ ವಧ, ಧೂಮ್ರಲೋಚನನ ವಧೆಯನ್ನು ಕೇಳೋಣ. ಧ್ಯಾನ ಶ್ಲೋಕದಿಂದ ಅಧ್ಯಾಯವನ್ನು ಪ್ರಾರಂಭಿಸೋಣ. ನಾಗಾಧೀಶ್ವರ ವಿಷ್ಟರಾಂ ಫಣಿಫಣೋತ್ತಂ ಸೋರು ರತ್ನಾವಲೀ ಭಾಸ್ವದ್ದೇಹಲತಾಂ ದಿವಾಕರ ನಿಭಾಂ ನೇತ್ರತ್ರಯೋದ್ಭಾಸಿತಾಂ ಮಾಲಾಕುಂಭಕಪಾಲನೀರಜಕರಾಂ ಚಂದ್ರಾರ್ಧಚೂಡಾಂ ಪರಾಂ ಸರ್ವಜ್ಞೇಶ್ವರ ಭೈರವಾಂಕನಿಲಯಾಂ ಪದ್ಮಾವತೀಂ ಚಿಂತೆಯೇ. ಸುಮೇಧ ಋಷಿಯು ಮುಂದುವರಿಸಿದನು. ದೇವಿಯ ಈ ಮಾತುಗಳನ್ನು ಕೇಳಿ ಕೋಪಗೊಂಡವನಾದ ಆ ದೂತ ಹಿಂತಿರುಗಿ ಬಂದು ದೈತ್ಯರಾಜನಿಗೆ ವಿಸ್ತಾರವಾಗಿ ಎಲ್ಲವನ್ನೂ ಹೇಳಿದ. ನಂತರದಲ್ಲಿ ಅಸುರ ರಾಜನಾದ ಶುಂಭನು ದೂತನ ಮಾತನ್ನ ಕೇಳಿ ಸಿಟ್ಟುಗೊಂಡು ಧೂಮ್ರಲೋಚನ ಎಂಬ ದೈತ್ಯರ ಒಡೆಯನಿಗೆ ಹೀಗೆ ಹೇಳುತ್ತಾನೆ. ಎಲೈ ಧೂಮ್ರಲೋಚನನೇ, ನಿನ್ನ ಸೈನ್ಯದೊಡನೆ ಕೂಡಿ ಬಲಾತ್ಕಾರವಾಗಿ ಆ ದುಷ್ಟಳಾದ ದೇವಿಯನ್ನ ಕರೆದು ತರುವವನಾಗು. ಒಂದು ವೇಳೆ ಯಾರಾದರೂ ಆಕೆಯನ್ನು ಕಾಪಾಡಲು ಎದ್ದವನಾದರೆ ಅವನು ದೇವತೆಯಾಗಲಿ ಯಕ್ಷ ಗಂಧರ್ವನಾಗಲಿ ಅಂಥವನನ್ನು ಕೊಂದು ಬಿಡು ಅಂತ ಹೇಳಿದ. ಋಷಿ ಮುಂದುವರಿಸ್ತಾ ಹೀಗೆ ಹೇಳಿದ. ಅನಂತರ ಧೂಮ್ರಲೋಚನನು 60,000 ರಾಕ್ಷಸರ ಒಡಗೂಡಿ ವೇಗದಿಂದ ಹೊರಟ. ಅವನು ಹಿಮಗಿರಿಯಲ್ಲಿ ನೆಲೆಸಿದ್ದಂತಹ ದೇವಿಯನ್ನು ಕಂಡು ಶುಂಭ ನಿಶುಂಭರ ಬಳಿಗೆ ಬಾ ಎಂದು ಗಟ್ಟಿಯಾಗಿ ಕೂಗಿದ. ನೀನು ಪ್ರೀತಿಯಿಂದ ಸಂತೋಷದಿಂದ ಬಾ, ಇಲ್ಲದೆ ಹೋದಲ್ಲಿ ನಾನು ಬಲಾತ್ಕಾರದಿಂದ ಕೂದಲು ಎಳೆದು ನಿನ್ನನ್ನು ಅಳುವಂತೆ ಮಾಡಿ ಕರೆದೊಯ್ಯುವೆ ಅಂತ ಹೇಳ್ದ. ದೇವಿಯು ಹೀಗೆ ಹೇಳಿದ್ಲು. ದೈತ್ಯರಾಜನಿಂದ ಸೇನೆಯ ಜೊತೆ ಕಳುಹಿಸಲ್ಪಟ್ಟ ಬಲಿಷ್ಠನೂ ಆದ ನೀನು ಬಲಾತ್ಕಾರದಿಂದ ನನ್ನನ್ನು ಕರೆದೊಯ್ಯುವೆ ಅಂತಾದರೆ ಇನ್ನು ನಿನಗೆ ನಾನೇನು ಮಾಡಿಯೇನು? ಋಷಿ ಹೀಗೆ ಹೇಳ್ದ. ಹೀಗೆ ಹೇಳಿ ಧೂಮ್ರಲೋಚನನು ದೇವಿಯ ಮೇಲೆ ನುಗ್ಗಿದ. ಅನಂತರ ದೇವಿ ಹೂಂಕಾರ ಮಾತ್ರದಿಂದಲೇ ಅವನನ್ನು ಸುಟ್ಟು ಬೂದಿ ಮಾಡಿದ್ಲು. ಅನಂತರ ಕೋಪಗೊಂಡು ನುಗ್ಗಿದಂತಹ ರಾಕ್ಷಸ ಸೈನ್ಯಕ್ಕೆ ಆಕೆ ಬಾಣಗಳು, ಶಕ್ತಿ ಮುಂತಾದ ಆಯುಧಗಳಿಂದ ಮಳೆಯನ್ನು ಗೆರಿತಾಳೆ.
ಅನಂತರ ದೇವಿಯ ವಾಹನವಾದಂತಹ ಸಿಂಹವು ಗರ್ಜಿಸುತ್ತಾ ಕೋಪದಿಂದ ಕೆದರಿದ ಕೇಸರ ಉಳ್ಳದ್ದಾಗಿ ಸೈನ್ಯದ ಮೇಲೆ ಬಿದ್ದಿತು. ಕೆಲವರನ್ನು ತನ್ನ ಮುಂಗಾಲುಗಳ ಹೊಡೆತದಿಂದ, ಕೆಲವರನ್ನು ಕಚ್ಚುವುದರಿಂದ, ಹಾಗೆ ಹಿಂಗಾಲಿನಿಂದ ಕೆಲವರನ್ನು ಆಕ್ರಮಣ ಮಾಡಿ ಕೊಂದಿತು. ಸಿಂಹವು ಕೆಲವರ ಹೊಟ್ಟೆಯನ್ನು ಸೀಳಿತು, ಕೆಲವರ ತಲೆ ತುಂಡು ಮಾಡಿತು, ಕೆಲವರ ಹೊಟ್ಟೆಯಿಂದ ಕೆರಳಿದಂತಹ ಸಿಂಹ ರಕ್ತವನ್ನು ಕುಡಿಯಿತು. ಕ್ಷಣ ಮಾತ್ರದಲ್ಲಿ ಆ ಮಹಾಬಲಶಾಲಿಯಾದಂತಹ ಸಿಂಹದಿಂದ ಎಲ್ಲ ಸೈನ್ಯ ನಾಶ ಆಯಿತು, ನಾಶ ಹೊಂದಿತು. ಧೂಮ್ರ ಲೋಚನೆಂಬ ರಾಕ್ಷಸನನ್ನು ದೇವಿ ಸಂಹಾರ ಮಾಡಿದ್ದನ್ನು ಮತ್ತೆ ದೇವಿಯ ವಾಹನವಾದಂತಹ ಸಿಂಹ ಎಲ್ಲ ರಾಕ್ಷಸ ಬಲವನ್ನು ನಾಶ ಮಾಡಿದ್ದನ್ನು ಕೇಳಿ ದೈತ್ಯರ ಅಧೀಪನಾದ ಶುಂಭನು ಕೋಪಾವಿಷ್ಠನಾಗಿ ತುಟಿಗಳನ್ನು ಅಲ್ಲಾಡಿಸ್ತಾ ಮಹಾರಾಕ್ಷಸರಾದ ಚಂಡಮುಂಡರಿಗೆ ಹೀಗೆ ಅಪ್ಪಣೆ ಮಾಡ್ತಾನೆ. ಎಲೈ ಚಂಡನೆ ಮುಂಡನೆ, ನೀವು ಹೆಚ್ಚಿನ ಸೈನ್ಯ ಬಲದಿಂದ ಕೂಡಿ ಅಲ್ಲಿಗೆ ಹೋಗಿ ಆಕೆಯನ್ನು ಹಿಡಿದುಕೊಂಡು ಬನ್ನಿ. ಆಕೆಯನ್ನು ಕೂದಲು ಹಿಡಿದು ಎಳೆದುಕೊಂಡಾಗಲಿ ಕಟ್ಟಿ ಹಾಕಿಯಾಗಲಿ ತಗೊಂಡು ಬನ್ನಿ. ಒಂದು ವೇಳೆ ಈ ವಿಷಯದಲ್ಲಿ ಸಂಶಯ ಉಂಟಾದರೆ ಯುದ್ಧ ಮಾಡಿ ಎಲ್ಲ ಅಸುರರು ತಮ್ಮೆಲ್ಲ ಆಯುಧಗಳಿಂದ ಅವಳನ್ನು ಹೊಡೆಯಲಿ. ಹೀಗೆ ಆಕೆ ಸೋತ ಮೇಲೆ ಆಕೆಯ ಸಿಂಹವನ್ನು ಅದನ್ನೂ ಕೆಡವಿದ ಮೇಲೆ ಆ ಅಂಬಿಕೆಯನ್ನು ಕಟ್ಟಿ ಹಿಡಿದು ಹಾಕಿ ಬೇಗನೆ ಕರೆತನ್ನಿ ಎಂದು ಆಜ್ಞೆ ಮಾಡ್ದ. ಇಲ್ಲಿಗೆ ಶ್ರೀ markandeya puran ದ devi Mahaatme ಯ ಧೂಮ್ರಲೋಚನನ ವಧೆ ಎಂಬ 6ನೇ ಅಧ್ಯಾಯವು ಮುಗಿಯಿತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.